Hi everyone, welcome back to my channel again. ಇವತ್ತೇನು ಗೊತ್ತಾ, Mixed vegetable curry. ಎಲ್ಲ ತರಕಾರಿಗಳನ್ನು, ಇದ್ಬತ್ತು ತರಕಾರಿಗಳನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಪಲ್ಯ ಮಾಡ್ಕೊಂಡು ತಿನ್ನೋಣ, ಓಕೆನಾ? ಹಾಗೆಯೇ ಅದಕ್ಕೆ ಬೇಕಾಗಿ ಇವತ್ತು ನೋಡಿ ಕ್ಯಾರೆಟು, ಆಲೂ, ಕ್ಯಾಪ್ಸಿಕಮ್ಮು, ಟೊಮೆಟೊ ಮತ್ತು ಸೌತೆಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೇನೆ. ಈರುಳ್ಳಿಯನ್ನು ಸ್ವಲ್ಪ ಚೇಂಜಾಗಿ ಹೆಚ್ಚಿಟ್ಕೊಂಡಿದ್ದೇನೆ, ಸ್ವಲ್ಪ ಆ ರೀತಿಯಲ್ಲಿ ಪುಲಾವಿಗೆಲ್ಲ ಹಾಕ್ತಾರಲ್ಲ ಹಾಗೆ, ಮತ್ತು ಸ್ವಲ್ಪ ಶುಂಠಿ, ಓಕೆನಾ? ಈಗ ಬಾಣಲೆ ಬಿಸಿ ಆಗ್ತಾ ಇದ್ದಂಗೆ ಒಂದೆರಡು ಟೀ ಸ್ಪೂನ್ ಎಣ್ಣೆಯನ್ನು ಹಾಕಿ, 1 ಟೀ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಮಟ್ಟಿಗೆ ಇಂಗು ಪರಿಮಳಕ್ಕೆ ಕರಿಬೇವಿನ ಎಸಳುಗಳು ಮತ್ತು ಮೆಣಸನ್ನು, ಒಣ ಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇಂಗನ್ನು ಸ್ವಲ್ಪ ಹಾಕಿ, ನಾನು ಸ್ವಲ್ಪ ಗಟ್ಟಿ ಹಿಂಗೆ ಹಾಕಿದ್ದೇನೆ ಆಯಿತಾ, ಪೌಡರ್ ಹಿಂಗಿರಲಿಲ್ಲ. ಹಾಗೆ ಈಗ ಶುಂಠಿಯನ್ನು ಹೆಚ್ಚಿಟ್ಕೊಂಡಿದ್ದೇವಲ್ಲ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಈರುಳ್ಳಿಯನ್ನು ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಫ್ರೈ ಮಾಡಬೇಕು. ಫ್ಲೇಮನ್ನು ಲೋದಲ್ಲೇ ಇಟ್ಕೊಂಡಿರಿ. ಈರುಳ್ಳಿಯನ್ನು ಬೇರೆ ರೀತಿ ಕಟ್ ಮಾಡಿಟ್ಕೊಂಡಿದ್ದೇವಲ್ಲ, ಹಾಗೆ ಪಲ್ಯ ಸ್ವಲ್ಪ ಬೇರೆ ರೀತಿ ಕಾಣಿಸುತ್ತೆ ಅಂತ ನೋಡೋಕ್ಕೆ. ಹಾಗೆ ಕ್ಯಾಪ್ಸಿಕಮನ್ನು, ಸೌತೆಕಾಯಿಯನ್ನು, ಆಲೂವನ್ನು, ಟೊಮೆಟೊವನ್ನು, ಕ್ಯಾರೆಟನ್ನು ಹೀಗೆ ಒನ್ ಬೈ ಒನ್ ಹಾಕ್ತಾನೇ ಹೋಗಿ. ಏನೇನು ತರಕಾರಿಗಳಿವೆ ನೋಡಿ ಹೆಚ್ಚಿಟ್ಕೊಂಡಿದ್ದೀರ, ಎಲ್ಲವನ್ನು ಒನ್ ಬೈ ಒನ್ ಹಾಕ್ತಾ ಹೋಗ್ಬಿಡಿ ಆಯಿತಾ. ಟೊಮೆಟೊ ಮತ್ತು ಈರುಳ್ಳಿ ಬೇಸಿಕ್ ಬೇಕೇ ಬೇಕು. ಕ್ಯಾಪ್ಸಿಕಮ್ ಇನ್ನು ಸ್ವಲ್ಪ ಪರಿಮಳ ಕೊಡುತ್ತೆ. ಇನ್ನು ಬಿಟ್ಟು ಬೇರೆ ಎಲ್ಲ ತರಕಾರಿಗಳು ಏನೇನಿದೆ ಎಲ್ಲ ಹಾಕ್ಕೊಂಡ್ಬಿಡಿ. ಸ್ವಲ್ಪ ಗಟ್ಟಿ ತರಕಾರಿಗಳಿರುತ್ತಲ್ವ, ಹಾಗೆ ಅವುಗಳನ್ನೆಲ್ಲ ಎಲ್ಲವನ್ನು ಹಾಕ್ಬಿಡಿ. ಡಿಫ್ರೆಂಟ್ ಇರುತ್ತೆ ಟೇಸ್ಟ್ ಆಯಿತಾ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಬೇಯಿಸಬೇಕಾಗತ್ತೆ. ಚೆನ್ನಾಗಿ ಮಿಕ್ಸಪ್ ಮಾಡಿಬಿಡಿ. ಈಗ ಅದನ್ನು ಮುಚ್ಚಿ ಬೇಯಿಸ್ಬೇಕಾಯ್ತಾ. ಹಾಗೆ ಹೀಗೆ ಬೇಯುವಾಗ ಸ್ವಲ್ಪ ಮೆಣಸಿನ ಹುಡಿಯನ್ನು ಹಾಕಿಬಿಡಿ ಆಯಿತಾ. ಸ್ವಲ್ಪ ಖಾರ ಜಾಸ್ತಿ ಬೇಕನ್ಸಂದರೆ ಅದರ ಜೊತೆ ಮಿಕ್ಸಪ್ ಆಗಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಆಮೇಲೆ ಸ್ವಲ್ಪ ಗರಂ ಮಸಾಲ ಪೌಡ್ರನ್ನು ಕೂಡ ಹಾಕಿಬಿಡಿ. ಒಂಥರ ಡಿಫ್ರೆಂಟ್ ಪರಿಮಳ ಆಗತ್ತಲ್ವ, ಅದಕ್ಕೋಸ್ಕರ. ಆಮೇಲೆ ಅರಿಶಿನ ಪೌಡರನ್ನು ಕೂಡ ಮರಿಬೇಡಿ, ಅದನ್ನು ಕೂಡ ಹಾಕಿಬಿಡಿ, ಓಕೆನಾ?
ಈಗ ಜೋನಿ ಬೆಲ್ಲವನ್ನು ಸ್ವಲ್ಪ ಹಾಕ್ತಾ ಇದ್ದೇವೆ. ನಾವು ಸಿಹಿ ಹಾಕಿ ಹಾಕ್ತೇವೆ, ನಿಮಗೆ ಬೇಕಾದರೆ ಹಾಕಿ, ಇಲ್ಲ ಸ್ಕಿಪ್ ಮಾಡ್ಕೋಬೋದು ಬೇಡ ಬೇಡ ಅಂತಂದರೆ. ಹಾಗೆ ಎಲ್ಲ ಚೆನ್ನಾಗಿ ಈಗ ಮಿಕ್ಸಪ್ ಮಾಡಿ ಮುಚ್ಚಿ ಬೇಯಿಸಬೇಕು. ಒಂದು 10 ನಿಮಿಷ ಬೇಯಿಸಿ ಬಿಡಿ, ಓಕೆನಾ? ಈಗ ನೋಡಿ ಮುಚ್ಚೆಲ್ಲ ತೆಗೆದ ಮೇಲೆ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ ಅಲ್ವಾ? ಇನ್ನೊಂದು ಸ್ವಲ್ಪ ಮಟ್ಟಿಗೆ ನೀರು ಉಳ್ಕೊಂಡಿದೆ, ಅದನ್ನು ಕೂಡ ಚೆನ್ನಾಗಿ ಒಂದು ಲೋ ಫ್ಲೇಮಲ್ಲಿ ಒಂದು 2-3 ನಿಮಿಷ ಹೀಗೇ ಕುದಿಸ್ಬಿಡಿ ಅಥವಾ ಬೇಯಿಸ್ಬಿಡಿ. ಇಷ್ಟೆಲ್ಲ ಮಾಡಿದ ಮೇಲೆ ಮತ್ತೆ ನೋಡಿ ಎಷ್ಟು ಒಳ್ಳೆ ಸೂಪರ್ ಹಿಟ್ ಪಲ್ಯ ಸಖತ್ತಾಗಿ ರೆಡಿಯಾಗುತ್ತೆ ಅಂತ. ಈಗ ಫೈನಲಾಗಿ ಸ್ವಲ್ಪ ಕಾಯಿ ತುರಿನೂ ಹಾಕ್ಬಿಡೋಣ, ಚೆನ್ನಾಗಿರುತ್ತೆ ಪಲ್ಯ ಅಂತಂದಮೇಲೆ ಕಾಯಿ ತುರಿ ಹಾಕೋದು ಸರ್ವೇ ಸಾಮಾನ್ಯ ಅಲ್ವಾ? ಈಗ ನೋಡಿ ಫೈನಲಿ ಪರ್ಫೆಕ್ಟಾಗಿ ನಮ್ಮ Mixed vegetable curry ಅಥವಾ ಎಲ್ಲ ತರಕಾರಿ ಸೇರಿಸಿ ಒಂದು ಸೂಪರ್ ಹಿಟ್ ಪಲ್ಯ ಸಖತ್ತಾಗಿ ರೆಡಿ ಆಯಿತು. ಅನ್ನಕ್ಕೆ ನಂಚ್ಕೊಳ್ಳೋಕ್ಕೆ, ಆಮೇಲೆ ರೊಟ್ಟಿ ಚಪಾತಿಗೆ, ಆಮೇಲೆ ಹಾಗೇ ಕೂಡ ತಿನ್ಬೋದು. ಒಂದು ಸಣ್ಣ ಬೌಲಿಗೆ ಸ್ವಲ್ಪ ಹಾಕಿ ಒಂದು ಸ್ಪೂನ್ ಹಾಕಿ ಕೊಟ್ಟರೆ ಮಕ್ಕಳು ಖುಷಿಯಿಂದ ತಿನ್ಕೋತಾರೆ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿ, ಒಂದು ಲೈಕನ್ನು ಕೊಟ್ಟೇ ಬಿಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.